ನಮಸ್ತೆ ಎಲ್ರಿಗೂ. Hi my dear students. Last ಕ್ಲಾಸಲ್ಲಿ 1.1 ಕಂಪ್ಲೀಟ್ ಆಗಿತ್ತು. 8th standard science 1.2 ನೋಡಿ. Basic practices of crop production. ಏನು ಬೇಸಿಕ್ ಪ್ರಾಕ್ಟೀಸಸ್ ಅಂದರೆ first of all crop production ಮಾಡಬೇಕು, ಬೆಳೆಗಳನ್ನ ಉತ್ಪಾದನೆ ಮಾಡಬೇಕು, ಬೆಳಿಬೇಕು ಅಂದರೆ ಫಸ್ಟ್ ಸ್ಟೆಪ್ಸ್ ಮೂಲಭೂತವಾಗಿ ಯಾವ್ಯಾವ ಸ್ಟೆಪ್ಸ್ಗಳನ್ನ ಯಾವ್ಯಾವ ಪದ್ಧತಿಗಳನ್ನ ಅನುಸರಿಸಬೇಕು ಅಂತೇಳಿ. ಫಸ್ಟ್ ಬೆಳೆಗಳನ್ನ ಬೆಳಿಬೇಕು ಅಂದರೆ ಯಾವ ಸ್ಟೆಪ್ಸ್ನ ಅನುಸರಿಸಬೇಕು ಅಂತ. Why paddy can not be grown in winter season? Bhoja ಈ ಪ್ರಶ್ನೆ ಕೇಳ್ತಿದ್ದಾನೆ. ಪ್ಯಾಡಿ ಭತ್ತನ ಏನಕ್ಕೆ ನಾವು ವಿಂಟರ್ ಚಳಿಗಾಲದಲ್ಲಿ ಏನಕ್ಕೆ ಬೆಳೆಯೋಕ್ಕಾಗಲ್ಲ ಅಂತೇಳಿ. ಯಾಕೆ ಬೆಳೆಯೋಕ್ಕಾಗಲ್ಲ? ಅದಕ್ಕೆ ಆನ್ಸರು ಕೆಳಗಡೆ ಇದೆ ನೋಡಿ. Paddy requires a lot of water. ಭತ್ತ ಬೆಳಿಬೇಕು ಅಂದರೆ ತುಂಬ ವಾಟರ್ ಬೇಕು. ಏನು ಬೇಕು ಹೇಳಿ? ತುಂಬ ನೀರಿದ್ದರೆ ಭತ್ತನ ಚೆನ್ನಾಗಿ ಬೆಳಿಬೋದು, ಓಕೆನಾ? ನೀರಿಲ್ಲ ಅಂದರೆ ಭತ್ತ, ಬಾಳೆ, ಕಬ್ಬು ಇದೆಲ್ಲ ಬೆಳೆಯೋಕ್ಕಾಗಲ್ಲ. Therefore it is grown only in rainy season. So paddy ಬೆಳಿಬೇಕು ಅಂದರೆ ಮಳೆಗಾಲ ಇರಬೇಕು ಚೆನ್ನಾಗಿ, ಆವಾಗ ಅದನ್ನು ಬೆಳಿಬೋದು. ನೆಕ್ಸ್ಟ್ ಸ್ಟ್ಯಾಂಜ ನೋಡಿ, page number 2. Cultivation of crops involves several activities undertaken by farmers over a period of time. ಈ ರೈತರು ಕಲ್ಟಿವೇಶನ್ ಮಾಡಬೇಕು, ಬೆಳೆಯನ್ನು ಬೆಳಿಬೇಕು ಅಂದರೆ ಕ್ರಾಪ್ಸ್ನ, ಅದಕ್ಕೆ ಎಷ್ಟೊಂದು ಚಟುವಟಿಕೆಗಳಿದೆ. ಯಾವ್ಯಾವೆಲ್ಲ ಸ್ಟೆಪ್ಸ್ ಮಾಡಬೇಕು, ಏನೇನು ಆ್ಯಕ್ಟಿವಿಟೀಸ್ಗಳನ್ನ ಮಾಡಬೇಕು, ಅದೆಲ್ಲವನ್ನ ಒಳಗೊಂಡಿರುತ್ತೆ. ತುಂಬ ಒಂದು ಟೈಮ್, ಆ ಪೀರಿಯಡ್ ಆಫ್ ಟೈಮ್ ಅಂದರೆ ವರ್ಷದಲ್ಲಿ ಯಾವ್ಯಾವ ಚಟುವಟಿಕೆಗಳನ್ನ ಮಾಡಿದ್ರೆ ಆ ಬೆಳೆಯನ್ನು ಬೆಳಿಬೋದು ಅಂತೇಳಿ. You may find that these activities are similar to those carried out by gardener or even by you when you grow ornamental plants in your houses. ಅದನ್ನ ಯಾವ ರೀತಿಯ ಎಕ್ಸಾಂಪಲ್ ಹೇಳ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಗಳಲ್ಲಿ ಅಲಂಕಾರಿಕ ಗಿಡಗಳನ್ನ ಪಾಟ್ಗಳಿಗೆ ಹಾಕೊಂಡಿರ್ತೀರಾ, ಅಥವಾ ಯಾವುದೋ ಒಂದಷ್ಟು ಗಿಡಗಳನ್ನ ನೀವೇ ಬೆಳೆಸ್ತಿರ್ತೀರ. ಬೆಳೆಸೋದಕ್ಕೆ ಸ್ಟೆಪ್ಸ್ ಇದೆ ಅಲ್ವಾ, ಪ್ರೋಸೆಸ್ ಇದೆ ಅಲ್ವಾ? ಪಾಟಿಗೆ ಹಾಕ್ತೀರಾ, ಅದಕ್ಕೆ ಮಣ್ಣು ಹಾಕ್ತೀರಾ, ಕೆಲವೊಂದು ಕಲ್ಲು ನೀರು ಎವಾಪರೇಟ್ ಆಗಬಾರ್ದು ಅಂತ ನೈಸ್ ಕಲ್ಲುಗಳನ್ನ ಪಾಟಿಗೆ ಹಾಕ್ತೀರಾ, ಡೈಲಿ 2 ಟೈಮ್ಸ್ ನೀರು ಹಾಕೋದು, ಅದನ್ನು ಆವಾಗವಾಗ ಕಟ್ ಮಾಡೋದು, ಇದನ್ನೆಲ್ಲ ಮಾಡ್ತಿರ್ತೀವಿ. ಇದೇ ಥರ ನಾವು ವ್ಯವಸಾಯ ಕೃಷಿ ಮಾಡಬೇಕು ಅಂದರೆ ಇದೇ ಥರ ನಾವು ಹೇಗೆ ಒಂದು ಗಿಡವನ್ನು ಬೆಳೆಸೋದಕ್ಕೆ ಸ್ಟೆಪ್ಸ್ ಇದೆಯೋ, ಜಮೀನಲ್ಲಿ ಬೆಳೆ ಬೆಳೆಯೋದಕ್ಕೂ ಅದೇ ಥರ ಸ್ಟೆಪ್ಸ್ ಇದೆ. These activities or tasks are referred.
ನಂಬರ್ 2 ನಲ್ಲಿ ಪಕ್ಕದಲ್ಲಿ ನೋಡಿ. ಟು ಆಸ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್, ಈ ರೀತಿ ಕೃಷಿಯಲ್ಲಿ ಮಾಡುವಂತಹ ಇಂತಹ ಚಟುವಟಿಕೆಗಳನ್ನು ಕೃಷಿ ಪದ್ಧತಿಗಳು, what we call agricultural practices ಅಂತೇಳಿ ಕರಿತೀವಿ, ಕೃಷಿ ಪದ್ಧತಿಗಳು ಅಂತೇಳಿ ಕರಿತೀವಿ. Which are listed below. ಹಾಗಾದರೆ ಯಾವುದು ಆ ಕೃಷಿ ಪದ್ಧತಿಗಳು, ಏನೇನು ಸ್ಟೆಪ್ಸ್ ಇದೆ, ಯಾವುದಾದ್ಮೇಲೆ ಯಾವ್ದು ಮಾಡಬೇಕು, ಇದನ್ನು 2 ಮಾರ್ಕ್ಸಿಗೆ ಕೇಳ್ತಾರೆ. What are the agricultural practices ಅಂತೇಳಿ. ಈ ರೈತರ ಮಕ್ಕಳಾದರೆ ತುಂಬ ಈಸಿಯಾಗಿ ಹೇಳ್ತಾರೆ. ಫಸ್ಟ್ ಏನು ಮಾಡಬೇಕು, ಜಮೀನ್ಗೆ ಹೋದ ತಕ್ಷಣ ಏನು ಮಾಡ್ತಾರೆ? ಫಸ್ಟೇ ಹೋಗಿ ಬೀಜ ಹಾಕ್ಬಿಡ್ತಾರಾ ಅಥವಾ ಫಸ್ಟೇ ಹೋಗಿ ಗಿಡ ನೆಟ್ಬಿಡ್ತಾರಾ? ಇಲ್ಲ. ಫಸ್ಟ್ ಏನು ಮಾಡ್ತಾರೆ? ಪ್ರಿಪ್ರೇಷನ್ ಆಫ್ ಸಾಯಿಲ್ ಅಂದರೆ ಏನು ಹೇಳಿ? ಮಣ್ಣನ್ನು ಚೆನ್ನಾಗಿ ಹದಗೊಳಿಸ್ಕೊಳ್ಳೋದು, ಲೂಸನಿಂಗ್ ಮಾಡ್ಕೊಳ್ಳೋದು ಅಂತೇಳಿ. ಪ್ರಿಪರೇಷನ್ ಆಫ್ ಸಾಯಿಲ್ ಅಂದರೆ ಮಣ್ಣೆಲ್ಲ ಒಂದೇ ಕಡೆ ಇದ್ದು ಗಟ್ಟಿಯಾಗಿರುತ್ತೆ. ಗಿಡ ನೆಡಬೇಕು ಅಂದರೆ ಅದನ್ನು ಮಣ್ಣೆಲ್ಲ ತೆಗಿತಾರೆ ನೋಡಿ, ಹಾಗೆ preparation of soil. Second one sowing. ಸಾಯಿಲ್ನ loosening ಮಾಡ್ಕೊಂಡ್ಮೇಲೆ ಏನು ಮಾಡ್ತಾರೆ? ಸೋಯಿಂಗ್ ಅಂದರೆ ಬಿತ್ತನೆ, ಬೀಜನ ಹಾಕಬೇಕು. Third one adding manure and fertilisers. ಬೀಜ ಹಾಕಿದ್ಮೇಲೆ ಏನು ಮಾಡಬೇಕು? ಮೆನ್ಯೂರ್ ಅಂದರೆ ಗೊಬ್ಬರ, ಫರ್ಟಿಲೈಸರ್ಸ್ ಅಂದರೆ ರಸಗೊಬ್ಬರಗಳನ್ನ ಹಾಕಬೇಕು. ಇರಿಗೇಷನ್ ನೀರಾವರಿ, ನೀರನ್ನು ಹಾಕಬೇಕು. Protecting from weeds. Protecting from weeds ಅಂದರೆ ಫಿಫ್ತ್ ಒನ್. ವೀಡ್ಸ್ ಅಂದರೆ ಕಳೆಗಳು, ಬೇಡವಾದ ಸಸ್ಯಗಳು, ಬೇಡವಾದ ಹುಳಗಳು, ಗಿಡಗಳೆಲ್ಲ ಬೆಳ್ಕೊಳ್ಳುತ್ತೆ ನಾವೇನಾದರೂ ಕ್ರಾಪ್ಸ್ ಹಾಕಿದ್ರೆ, ಅದರಿಂದ ರಕ್ಷಣೆ ಮಾಡಬೇಕು. ಹಾರ್ವೆಸ್ಟಿಂಗ್, ಬೆಳೆ ಬಂದಮೇಲೆ ಕಟ್ ಮಾಡಬೇಕು ಸರಿಯಾದ ಟೈಮಿಗೆ. ಸ್ಟೋರೇಜ್, ಅದನ್ನು ಸಂಗ್ರಹ ಮಾಡಿಡೋದು. ಈಗ ತುಂಬ ಸರಿಯಾಗಿ ಭತ್ತನೇ ಬಂದಿರಲ್ಲ, ಅದು ರೈತರಿಗೆ ಗೊತ್ತಾಗುತ್ತೆ ಚೆನ್ನಾಗಿ ಭತ್ತ ಆಗಿದೆ ಇಲ್ಲ ಅಂತ. ಭತ್ತ ಸರಿಯಾಗಿ ಆಗೋದಕ್ಕೂ ಮುಂಚೆನೇ ಕಟ್ ಮಾಡಿಬಿಟ್ರೆ ಅದು ವೇಸ್ಟು, ಅಥವಾ ತುಂಬ ದಿನ ಬಿಟ್ಟುಬಿಟ್ರು ಅದು ವೇಸ್ಟು. ಈಗ ತರಕಾರಿನೇ ಆಗಲಿ, ತುಂಬ ಬಲ್ತೋದ್ರೆ ಯಾರು ತಗೊಳ್ಳಲ್ಲ, ತುಂಬ ಸಣ್ಣ ಇದ್ದರೂ ಎಳೆಯದಾಗಿದ್ದರೂ ತಗೋತಾರೆ, ಆದರೆ ತೂಕ ಬರಲ್ಲ. ಅಂದರೆ ಒಂದು ಹದವಾಗಿ, ಒಂದು ಪರ್ಫೆಕ್ಟಾಗಿ ಬೆಳೆ ಬಂದಾಗ ಅದನ್ನು ಹಾರ್ವೆಸ್ಟಿಂಗ್, ಕಟ್ಟಿಂಗ್ ಮಾಡಬೇಕು. ಆಮೇಲೆ ಅದನ್ನು ಕರೆಕ್ಟಾಗಿ ಸ್ಟೋರೇಜ್ ಮಾಡಬೇಕು. These are the 7 steps are in agricultural practices. ಯಾವ್ದ್ಯಾವುದು? Preparation of soil, sowing, adding manure and fertilizers, irrigation, protecting from weeds, harvesting and storage. ಅರ್ಥ ಆಯ್ತಾ? ಹಾಗಾದರೆ ಏನು ಅದ್ರ ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ಒಂದೊಂದೇ ನೋಡ್ತಾ ಹೋಗೋಣ. 1.3 ನೋಡಿ. First one, preparation of soil. Preparation of soil ಅಂದರೆ ಮಣ್ಣನ್ನು ಹದ ಮಾಡ್ಕೊಳ್ಳೋದು, ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ತಯಾರಿ ಮಾಡ್ಕೊಳ್ಳೋದು. ಹೇಗೆ ಮಣ್ಣನ್ನು ತಯಾರಿ ಮಾಡ್ಕೊಳ್ಳೋದು?
The preparation of soil is the first step before growing a crop. Crop ಅಂದರೆ ಬೆಳೆ. ನಾವು ಬೆಳೆ ಬೆಳಿಬೇಕು ಅಂದರೆ ಫಸ್ಟ್ ಸ್ಟೆಪ್ ಏನು? ಮಣ್ಣನ್ನು ಹದ ಮಾಡ್ಕೊಳ್ಳೋದೇ ಇದರ first step. One of the most important task in agriculture is to turn the soil and loosen it. ಈ ಅಗ್ರಿಕಲ್ಚರಲ್ಲಿ ಫಸ್ಟ್ ಚಟುವಟಿಕೆ ಅಂದರೆ ಏನು? ಕೃಷಿಯಲ್ಲಿ ಮಣ್ಣನ್ನು ಸಡಿಲ ಮಾಡ್ಕೊಳ್ಳೋದು. ಮತ್ತು ಟರ್ನ್ the soil ಅಂದರೆ ಕೆಳಗಿರೋ ಮಣ್ಣನ್ನು ಮೇಲೆ, ಮೇಲಿರೋ ಮಣ್ಣನ್ನು ಕೆಳಗೆ ಮಾಡೋದು, ಮಣ್ಣನ್ನು ಸುಲಭ ಮಾಡ್ಕೊಳ್ಳೋದು, ಸಡಿಲ ಮಾಡ್ಕೊಳ್ಳೋದು. This allows the roots to penetrate deep into the soil. Penetrate ಅಂದರೆ ಸುಲಭವಾಗಿ. ಈ ರೀತಿ ಮಣ್ಣನ್ನು ನಾವು ಮೇಲೆ ಕೆಳಗೆ ಮಾಡೋದು, ಕೆಳಗಿರೋ ಮಣ್ಣನ್ನು ಮೇಲ್ ಮಾಡೋದು, ಅದನ್ನೆಲ್ಲ ಸಡಿಲ ಮಾಡೋದ್ರಿಂದ ಏನಾಗುತ್ತೆ? ನೀರು ಮಣ್ಣಿನಲ್ಲಿರ್ತಕ್ಕಂತಹ ಮಣ್ಣೊಳಗಡೆ ಈ ಸಸ್ಯದ ಬೇರುಗಳು ಆಳಕ್ಕೆ ಸುಲಭವಾಗಿ ಹೋಗೋಕ್ಕೆ ಈಸಿ ಆಗುತ್ತೆ. ಟೈಟ್ ಆಗಿದ್ರೆ ಬೇರುಗಳು ಇಳಿಯಲ್ಲ ಅಲ್ವಾ? The loose soil allows the roots to breathe easily even when they go deep into the soil. ಏನು ಮಾಡಿದ್ವಿ? ಮಣ್ಣನ್ನು ಲೂಸ್ ಮಾಡಿದ್ವಿ, ಅದರಿಂದ ಸಸ್ಯದ ಬೇರುಗಳು ಈಸಿಯಾಗಿ ಒಳಗೋಯ್ತು. ಸಸ್ಯದ ಬೇರುಗಳು ಒಳಗಡೆ ಹೋದಾಗ ರೂಟ್ಸ್ಗೆ ಅಂದರೆ ಆ ಬೇರುಗಳಿಗೆ ಏನು ಉಪಯೋಗ ಹೇಳಿ? It allows roots to breathe. ಸಸ್ಯಗಳು ಉಸಿರಾಡಬೇಕಲ್ವಾ, ಅವುಗಳು ಈಸಿಯಾಗಿ ರೂಟ್ಸ್ ಟು ಬ್ರೀತ್ ಈಸಿಲಿ, ತುಂಬ ಈಸಿಯಾಗಿ ಬೇರುಗಳು ಉಸಿರಾಡೋದಕ್ಕೆ ಮಣ್ಣಿನಲ್ಲಿ ಹೆಲ್ಪ್ ಆಗುತ್ತೆ. Why does the loosening the soil allow the roots to breathe easily? ಏನಕ್ಕೆ ರೂಟು ಬೇರುಗಳು ಈಸಿಯಾಗಿ ಉಸಿರಾಡಲಿ ಅಂತ ಯಾಕೆ ನಾವು ಮಣ್ಣನ್ನು ಲೂಸನಿಂಗ್ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಯಾಕೆ ಮಾಡಬೇಕು? ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಲ್ವಾ, ಬರುತ್ತೆ ನೆಕ್ಸ್ಟ್. ನೀವು ಥಿಂಕ್ ಮಾಡಿ ಏನಕ್ಕೆ ಮಣ್ಣನ್ನು ಸಡಿಲಗೊಳಿಸ್ಬೇಕು ಯಾಕೆ ಅಂತೇಳಿ. The loosen the soil helps in the growth of earthworms and microbes present in the soil. ನಾವು ಮಣ್ಣನ್ನು ಸಡಿಲಗೊಳಿಸ್ತೀವಲ್ಲ, ಇದರಿಂದ ಏನು ಉಪಯೋಗ? Growth of earthworm. Earthworm ಅಂದ್ರೆ ಏನು ಹೇಳಿ? ಎರೆಹುಳ. ಮತ್ತು ಮೈಕ್ರೋಬ್ಸ್ ಅಂದರೆ ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು. ಇದೆಲ್ಲವೂ ಮಣ್ಣಿನಲ್ಲಿರುತ್ತೆ. ಇವುಗಳು ಬೆಳೆಯೋದಿಕ್ಕೆ, ಮಣ್ಣಿನಲ್ಲಿ ಇವುಗಳ ಬೆಳವಣಿಗೆಗೆ ಸಹಾಯ ಆಗುತ್ತೆ. These organisms are friends of the farmer. ಇದೆಲ್ರಿಗೂ ಗೊತ್ತು. ಅರ್ಥ್ವರ್ಮನ ಏನಂತ ಕರೀತಾರೆ? ಫಾರ್ಮರ್ ಫ್ರೆಂಡ್ ಅಂತ ಕರೀತಾರೆ, ರೈತನ ಮಿತ್ರ ಅಂತೇಳಿ. ಯಾವುದು? ಅರ್ಥ್ವರ್ಮ್. ಯಾಕೆ ಹೇಳಿ? ಇವನ್ ಮಣ್ಣನ್ನು ಸಡಿಲಗೊಳಿಸೋದು ಅಂದರೆ ಅರ್ಥ್ವರ್ಮ್, ಎರೆಹುಳುಗೆ ಆಹಾರ ಮಣ್ಣೆ, ಅದು ತಿಂದು ತಿಂದು ಮಣ್ಣನ್ನು ಉಗಿಯುತ್ತೆ. ಆಗ ಎಷ್ಟು ಸುಲಭವಾಗುತ್ತೆ ಮಣ್ಣು, ಎಷ್ಟು ಸಡಿಲ ಆಗುತ್ತೆ, ತುಂಬ ಮೈಕ್ರೋ ಆಗಿ ತುಂಬ ಸೂಕ್ಷ್ಮವಾಗಿ ಇನ್ನೂ ಸಡಿಲ ಮಾಡುತ್ತೆ ಅದು. ರೈತನಿಗೆ ತುಂಬ ಮಿತ್ರ ಅದು, ಹೆಲ್ಪ್ ಮಾಡುತ್ತೆ ಅದು. ಅದಕ್ಕೆ ಅದನ್ನು ರೈತನ ಮಿತ್ರ ಅಂತೇಳಿ ಕರೀತಾರೆ. Since they further turn and loosen the soil and add humus to it.
ಬರೀ ಇದು ಮಣ್ಣನ್ನು ಲೂಸನಿಂಗ್ ಮಾಡಲ್ಲ, ಅದಕ್ಕೆ ಗೊಬ್ಬರವನ್ನು ಮಣ್ಣಿಗೆ ಮತ್ತೆ ಕೊಡುತ್ತೆ. ಅದು ತಿನ್ನುತ್ತಲ್ಲ ಎರೆಹುಳು, ಮಣ್ಣನ್ನು ತಿಂದು ತಿಂದು ಮಣ್ಣಿಗೆ ಉಗಿಯುತ್ತಲ್ಲ, ಆ ಎರೆಹುಳು ಬಾಯಲ್ಲಿರ್ತಕ್ಕಂಥ ಜೊಲ್ಲು ಮಣ್ಣಿಗೆ ಹ್ಯೂಮಸ್ ಗೊಬ್ಬರ ಆಗುತ್ತೆ. ಅದು ಅದರ ಎಂಜಿಲು ಮಣ್ಣಿನ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮಣ್ಣನ್ನು ಸಡಿಲನೂ ಮಾಡುತ್ತೆ, ಅದಕ್ಕೆ ಬೇಕಾದಂಥ ಹ್ಯೂಮಸ್ ಗೊಬ್ಬರವನ್ನು ಅದಕ್ಕೆ ಮತ್ತೆ ಕೊಡುತ್ತೆ. But why the soil needs to be turned and loosened? ಮತ್ತೆ ಕ್ವಶನ್ ಕೇಳ್ತಿದ್ದಾರೆ. ಸೊ ಇದೆಲ್ಲ ಮಾಡುತ್ತೆ, ಓಕೆ, ಬಟ್ ಮಣ್ಣನ್ನು ಯಾಕೆ ನಾವು ಲೂಸನಿಂಗ್ ಮಾಡಬೇಕು, ಟರ್ನ್ ಕೆಳಗಿರೋದ್ ಮೇಲೆ ಯಾಕೆ ಮಾಡಬೇಕು? ಸುಮ್ಮನೆ ಎರೆಹುಳು ಬಿಟ್ಬಿಡೋದಪ್ಪ, ಅದೇ ಲೂಸನಿಂಗ್ ಮಾಡುತ್ತೆ. ಯಾಕೆ? You have learned in the previous classes that soil contains minerals. ಓದಿದೀವಿ ಅಲ್ವಾ? ಸಾಯಿಲಲ್ಲಿ ಏನಿರುತ್ತೆ? ಖನಿಜಗಳಿರುತ್ತೆ. ಮಿನರಲ್ಸ್ ಅಂದರೆ ಖನಿಜಗಳು. ಮಣ್ಣಿನಲ್ಲಿ ಅನೇಕ ಖನಿಜಗಳು ಇರುತ್ತೆ. ವಾಟರ್ ನೀರಿರುತ್ತೆ, ಏರ್ ಇರುತ್ತೆ, ಗಾಳಿ ಇರುತ್ತೆ, ಆ್ಯಂಡ್ ಸಮ್ ಲಿವಿಂಗ್ ಆರ್ಗಾನಿಸಮ್, ಕೆಲವೊಂದು ಜೀವಿಗಳು, ಸಣ್ಣ ಸಣ್ಣ ಜೀವಿಗಳು ಸಹ ಮಣ್ಣಿನಲ್ಲಿ ಇರುತ್ತೆ, ಹುಳಗಳು ಎಲ್ಲ. ಇನ್ ಅಡಿಷನ್, ಇದ್ರ ಜೊತೆಗೆ ಡೆಡ್ ಪ್ಲಾಂಟ್ಸ್, ಸತ್ತ ಸಸ್ಯಗಳು, ಆ್ಯಂಡ್ ಅನಿಮಲ್ಸ್, ಕೆಲವೊಂದು ಜೀವಿಗಳು, ಅನಿಮಲ್ಸ್ ಪ್ರಾಣಿಗಳು ಸತ್ತು ಮಣ್ಣಲ್ಲೇ ಊತೋಗಿರುತ್ತೆ. Get decomposed by soil organism. ಇದು ಮಣ್ಣಿನಲ್ಲೇ ಕೊಳೆತು ಮಣ್ಣಲ್ಲೇ ಈ ಜೀವಿಗಳು ಡಿಕಂಪೋಸ್ ಆಗಿರುತ್ತೆ, ಕೊಳೆತೋಗಿರುತ್ತೆ. This way various nutrients in the dead organisms are released back into the soil. ಈ ಸತ್ತ ಸಸ್ಯ ಮತ್ತು ಪ್ರಾಣಿಗಳು ಅವುಗಳ ದೇಹ ಏನಾಗಿರುತ್ತೆ, ಮಣ್ಣಿನಲ್ಲಿ ಕೊಳೆತು ಏನಾಗಿರುತ್ತೆ, ಏನೇನು ರಿಲೀಸ್ ಮಾಡುತ್ತೆ ಮಣ್ಣಿಗೆ, ಎಷ್ಟೊಂದು ಪೋಷಕಾಂಶಗಳನ್ನ, ನ್ಯೂಟ್ರಿಯೆಂಟ್ಸ್ನ released back into the soil, ಮಣ್ಣಿಗೆ ಮತ್ತೆ ರಿಲೀಸ್ ಆಗುತ್ತೆ ಅದು. ಅದಕ್ಕೆ ಎಷ್ಟೊಂದು ಪ್ರಾಣಿಗಳು ಅಥವಾ ಮನುಷ್ಯರು ಸತ್ತರೆ ಮಣ್ಣಿಗೆ ಉಳೋದು, ಯಾಕಂದರೆ ಅದೆಲ್ಲ ಕೊಳ್ತೋಗುತ್ತೆ, ಕೊಳೆತು ಅದು ಗೊಬ್ಬರವಾಗಿ ಪರಿವರ್ತನೆಯಾಗಿ ಮಣ್ಣಿಗೆ ಮತ್ತೆ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶವನ್ನು ಕೊಡುತ್ತೆ. These nutrients are again absorbed by plants. ಮತ್ತೆ ಇದೇನಾಗುತ್ತೆ ಹೇಳಿ, ಮಣ್ಣಿನಲ್ಲಿರ್ತಕ್ಕಂಥ ಸಸ್ಯಗಳು ಮತ್ತೆ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ನ್ಯೂಟ್ರಿಯೆಂಟ್ಸ್ನ, ಮತ್ತೆ ಗಿಡಗಳು ಬೆಳೆಯುತ್ತೆ. ಅರ್ಥ ಆಯ್ತಾ? Since only a few centimeters of the top layer of the soil supports plant growth. ಅವಾಗ ಇಂದ ಕೇಳ್ತಿರೋ ಕ್ವಶನ್ಸ್ಗೆ ಈಗ ಉತ್ತರ ಸಿಗ್ತಾ? ಯಾಕೆ ಮಣ್ಣನ್ನು ಟರ್ನ್ ಮಾಡಬೇಕು, ಲೂಸನಿಂಗ್ ಮಾಡಬೇಕು ಅಂದರೆ ಯಾಕೆ ಹೇಳಿ? ಫ್ಯೂ ಸೆಂಟಿಮೀಟರ್ಸ್ ಅಷ್ಟೇ ಅಂತೆ. ಮಣ್ಣಿನ ಮೇಲ್ಭಾಗ ಟಾಪ್ ಸಾಯಿಲ್ ಇದೆಯಲ್ಲ, ಆ ಟಾಪ್ ಸಾಯಿಲ್ ಆಫ್ the ಲೇಯರಲ್ಲಿ ಮಣ್ಣು ಫಲವತ್ತತೆ ಆಗಿರೋದೆಷ್ಟು, ಸ್ವಲ್ಪ ದಪ್ಪ ಮಾತ್ರ, ಸ್ವಲ್ಪ ಸೆಂಟಿಮೀಟರ್ ಮಾತ್ರ ಪೋಷಕಾಂಶಗಳನ್ನ ಹೊಂದಿದೆ. Soil support the plant, ಗಿಡಗಳು ಬೆಳೆಯೋದಕ್ಕೆ, ಅರ್ಥ ಆಯ್ತಾ? Turning and loosening of the soil brings the nutrient rich soil to the top. ನಾವು ಮಣ್ಣನ್ನು ಲೂಸನಿಂಗು ಸಡಿಲಗೊಳಿಸೋದು ಮತ್ತು ಅದನ್ನು ಮೇಲೆ ಕೆಳಗೆ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ? ಮಣ್ಣಿಗೆ ಮೇಲ್ಮಣ್ಣಿಂದ ಕೆಳಗಡೆ ತುಂಬ ಕೆಳಗಡೆ ಇರ್ತಕ್ಕಂಥ ಮಣ್ಣಲ್ಲಿ ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳಿರುತ್ತಲ್ಲ, ಅದನ್ನೆಲ್ಲ ತಂದು ಮೇಲಕ್ಕೆ ಬಿಡುತ್ತೆ ಟಾಪ್ ಸಾಯಿಲ್ಗೆ. ಅರ್ಥ ಆಯ್ತಾ? That plants can use this nutrients. So ತುಂಬ ಮೇಲೆ ಕಡಿಮೆ ಇರೋದ್ರಿಂದ ಕೆಳಗಿರೋ ಮಣ್ಣು ಮೇಲೆ, ಮೇಲಿರೋ ಮಣ್ಣನ್ನು ಕೆಳಗೆ ಮಾಡೋದ್ರಿಂದ ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ಮಣ್ಣಿನ ಪೋಷಕಾಂಶಗಳು ಟಾಪ್ ಲೇಯರ್ಗೆ ಮೇಲ್ಭಾಗಕ್ಕೆ ಬರುತ್ತೆ. ಆಗ ಈಸಿಯಾಗಿ ಸಸ್ಯಗಳು ಆ ಪೋಷಕಾಂಶ, ಮಣ್ಣಿನಲ್ಲಿರ್ತಕ್ಕಂತಹ ಪೋಷಕಾಂಶವನ್ನು ಹೀರ್ಕೊಳ್ಳುತ್ತೆ. ದಸ್ ನೆಕ್ಸ್ಟ್ ಪೇಜ್ ನೋಡಿ, third, turning and loosening the soil is very important for cultivation of crops. So ಬೆಳೆಯನ್ನು ಬೆಳಿಬೇಕು ಅಂದರೆ ಟರ್ನಿಂಗ್ ಮೇಲೆ ಕೆಳಗೆ ಮಣ್ಣನ್ನು ಮಾಡೋದು ಮತ್ತು ಲೂಸನಿಂಗ್ the soil ಸಡಿಲಗೊಳಿಸೋದು ಮಣ್ಣನ್ನು ವೆರಿ ಇಂಪಾರ್ಟೆಂಟ್. ಫಸ್ಟು ಯಾರೇ ಕೃಷಿ ಮಾಡಬೇಕಾದ್ರೂ ಫಸ್ಟ್ ಸ್ಟೆಪ್ ಏನು ಮಾಡಬೇಕು? Preparation of soil. ಈ ರೀತಿ ಮಣ್ಣನ್ನು ಹದ ಮಾಡ್ಕೋಬೇಕು, ಚೆನ್ನಾಗಿ ಪ್ರಿಪರೇಷನ್ ಮಾಡಿಕೊಂಡ್ರೆ ಆ ಬೆಳೆ ಬೆಳೆಯೋದಕ್ಕೆ ತುಂಬ ಸರಿ ಹೋಗುತ್ತೆ. The process of loosening and turning of the soil is called a tilling or plucking. ಈ ರೀತಿ ಮಣ್ಣನ್ನು ಸಡಿಲ ಮಾಡುವಂತಹ ಈ ಪ್ರೋಸೆಸ್ಗೆ ಏನಂತ ಕರೀತಾರೆ? ಟಿಲ್ಲಿಂಗ್ ಅಂದರೆ ಉಳುಮೆ ಮಾಡೋದು ಅಂತ. ಹೊಲ ಉಳೋದು ಅಂತ ಕೇಳಿದ್ದೀರಾ? ಉಳುಮೆ ಮಾಡೋದು ಪ್ಲಕ್ಕಿಂಗ್. ಮಣ್ಣಿನ ಸಡಿಲಗೊಳಿಸುವ ಈ ಪ್ರೊಸೆಸ್ಗೆ ಟಿಲ್ಲಿಂಗ್ ಅಂತಲೂ ಕರೀತಾರೆ. ಪ್ಲಕ್ಕಿಂಗ್ ನೇಗಿಲು, ಪ್ಲಕ್ಕಿಂಗ್ ಅಂದರೆ ನೇಗಿಲಿನಿಂದ ಮಣ್ಣನ್ನು ಸಡಿಲಗೊಳಿಸೋದು. This is done by using a plough. ಈ ಪ್ರೋಸೆಸ್ನ ಯಾವುದರಿಂದ ಮಾಡ್ತಾರೆ? ನೇಗಿಲು. ಪ್ಲಕ್ ಅಂದರೆ ನೇಗಿಲು ಅಂತೇಳಿ. ಇದರಿಂದ ಮಣ್ಣನ್ನು, ಆ ಜಮೀನನ್ನು ಉಳುತ್ತಾರೆ. Ploughs are made of wood or iron. ಆ ನೇಗಿಲಿನ ಯಾವುದರಿಂದ ಆಗಿರುತ್ತೆ? ಮರ ಅಥವಾ ಕಬ್ಬಿಣದಿಂದ ಆಗಿರುತ್ತೆ. If the soil is very dry, in case ಮಣ್ಣು ತುಂಬ ಡ್ರೈ ಆಗಿತ್ತು, ಒಣಗೋಗಿತ್ತು ಅಂದ್ಕೊಳ್ಳಿ, it may need watering before plucking. ಉಳೋದಕ್ಕೂ ಮುಂಚೆ ಆ ಮಣ್ಣಿಗೆ ಏನು ಹಾಕಬೇಕು? ನೀರು ಹಾಕ್ಬೇಕಂತೆ. ಇಲ್ಲಾಂದರೆ ಧೂಳಾಗ್ಬಿಡುತ್ತೆ ಮತ್ತು ಮಣ್ಣು ಬೇಗ ಸುಲಭವಾಗಿ ಸಡಿಲ ಆಗಲ್ಲ. The plucked field may have big clumps of the soil called a crumbs. ಹಾಗೆ ಈ ಥರ ಉಳ್ಬೇಕಾದ್ರೆ ದೊಡ್ಡ ದೊಡ್ಡ ಮಣ್ಣಿನ ಚೂರುಗಳು, ಮಣ್ಣಿನ ಉಂಡೆಗಳು ಬರುತ್ತೆ. ಅವುಗಳನ್ನ ಏನಂತ ಕರೀತಾರೆ? ಕ್ರಮ್ಸ್.
ಏನಂತ ಕರೀತಾರೆ? ಹೆಂಟೆ. ಕ್ರಂಬ್ಸ್ ಅಂದರೆ ಎಂಟೆಗಳು, ಮಣ್ಣಿನ ಎಂಟೆ ಅಂತೇಳಿ ಕರೀತಾರಂತೆ ಕ್ರಂಬ್ಸ್ ಅಂದರೆ. It is necessary to break these crumbs. ಇದನ್ನು ಚೂರು ಚೂರು ಮಾಡೋದು ತುಂಬ ಅವಶ್ಯಕ. ಮಣ್ಣಿನ ಉಂಡೆಗಳಿರುತ್ತಲ್ಲ, ಅದು ಹಾಗೆ ಇದ್ಬಿಟ್ರೆ ಅದು ಗಿಡ ನೆಡೋದು ಹೇಗೆ? ಅದಕ್ಕೆ ಅದನ್ನು ಬ್ರೇಕ್ ಮಾಡಬೇಕು, ಸಣ್ಣ ಸಣ್ಣ ಚೂರುಗಳಾಗಿ ಮಾಡಬೇಕು. Levelling the field is beneficial for sowing as well as for irrigation. Levelling the field ಅಂದರೆ ಸಮತಟ್ಟು ಮಾಡೋದು. ಆ ಫೀಲ್ಡ್, ಆ ಜಮೀನು ಇರುತ್ತಲ್ಲ, ಜಾಗ, ಫೀಲ್ಡನ್ನ, ಅದನ್ನು ಮತ್ತೆ ಏನು ಮಾಡಬೇಕು? ಉತ್ತಾದ್ಮೇಲೆ ಬಿತ್ತನೆ ಮಾಡಬೇಕು. ಸೋಯಿಂಗ್ ಅಂದರೆ ಬಿತ್ತನೆ ಅಂತೇಳಿ. As well as for irrigation, ನೀರು ಹಾಯಿಸ್ಬೇಕು ಅಂದರೆ ಅದನ್ನು ಸಮತಟ್ಟು ಮಾಡಬೇಕು. ಅರ್ಥ ಆಯ್ತಾ? ಆ ಫೀಲ್ಡನ್ನು, ಜಾಗವನ್ನು ಎಲ್ಲ ಉತ್ತಿರ್ತೀವಿ, ಮೇಲೆ ಕೆಳಗೆ ಎಲ್ಲ ಮಣ್ಣೆಲ್ಲ ಇಷ್ಟು ದಪ್ಪ ಇಂಟೆಗಳು ಬಂದಿರುತ್ತೆ. ಮತ್ತು ಅದನ್ನು ಸಮವಾಗಿ ಮಾಡಬೇಕು. ಆಗ ಮಾಡೋದ್ರಿಂದ ಈಸಿಯಾಗಿ ಸೋಯಿಂಗ್, ಬೀಜ ಹಾಕ್ಕೊಂಡು ಹೋಗ್ಬೋದು ಮತ್ತು ನೀರನ್ನು ಹಾಕ್ಬೋದು, ಇರಿಗೇಷನನ್ನು ಮಾಡ್ಬೋದು. Levelling the soil is done with help of leveller. ಇದನ್ನು ಸಮತಟ್ಟು ಮಾಡೋದಕ್ಕೆ ಒಂದು ಮಣೆ ಥರ ಬರುತ್ತೆ, ಆ ಲೆವೆಲರ್ನ ಯೂಸ್ ಮಾಡಿಕೊಂಡು ನಾವು ಮಣ್ಣನ್ನು ಸಮತಟ್ಟು ಮಾಡ್ಬೋದು. Sometimes manure is added to the soil before tilling. ಕೆಲವೊಂದು ಸಲ ಉಳಬೇಕಾದ್ರೆ ಅದಕ್ಕೆ ಮುಂಚೆ ಮಣ್ಣಿಗೆ ಗೊಬ್ಬರಗಳನ್ನು ಸಹ ಆ್ಯಡ್ ಮಾಡ್ತಾರಂತೆ. ಯಾಕೆಂದರೆ ಮಣ್ಣು ಜೊತೆ ಫಸ್ಟೇ ಗೊಬ್ಬರ ಹಾಕಿ ಉತ್ತರೆ ಮಣ್ಣಿಗೆ ಮಿಕ್ಸ್ ಆಗುತ್ತಲ್ಲ ರಸಗೊಬ್ಬರಗಳು, ಆಗ ಈಸಿ ಆಗುತ್ತೆ. ಇನ್ನು this helps in proper mixing of manure ಕೊಟ್ಟಿದ್ದಾರೆ ನೋಡಿ. ಇದರಿಂದ ಏನಾಗುತ್ತೆ, ಈ ತುಂಬ ಚೆನ್ನಾಗಿ ಮಣ್ಣಿನಲ್ಲಿ ಗೊಬ್ಬರಗಳು ಈಸಿಯಾಗಿ ಮಿಕ್ಸ್ ಆಗುತ್ತೆ, ಸೇರ್ಕೊಳ್ಳುತ್ತೆ. With soil, the soil is moistened before sowing. ಬಿತ್ತನೆ ಮಾಡೋದಕ್ಕೆ ಮುಂಚೆ ಈ ಮಣ್ಣನ್ನು ಮಾಯ್ಸ್ಟೆಂಡ್, ತೇವ ಭರಿತವಾಗಿ ಮಾಡಿಕೊಂಡು ನೀರನ್ನು ಹಾಕಿ ಆಮೇಲೆ ಚೆನ್ನಾಗಿ ಉಳುಮೆ ಮಾಡಿ ಅದಕ್ಕೆ ಮೆನ್ಯೂರನ್ನ ಹಾಕ್ಕೊಂಡು ಉಳುಮೆ ಮಾಡ್ತಾರೆ. ಆಮೇಲೆ ಇದು ಬಿತ್ತನೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅರ್ಥ ಆಯ್ತಾ? ಇಷ್ಟಿರಲಿ. ಅಗ್ರಿಕಲ್ಚರಲ್ ಇಂಪ್ಲಿಮೆಂಟ್ನ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ ನಾನು. ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಮೋರ್ ಎಕ್ಸ್ಪ್ಲನೇಷನ್ ಬೇಕು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಓಕೆನಾ? Thank you.